Hi everyone, very good morning friends. ನೋಡಿ, ಬೆಳಗ್ಗೆ ಗುರುವಾರ ಮಾರ್ನಿಂಗೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸಿಕ್ಸ್ ತರ್ಟಿ ಆಗಿದೆ. ಹಸ್ಬೆಂಡು ಮನೆ ಮೇಲ್ಗಡೆ ಒಂದು ರೂಮಲ್ಲಿ ಒಂದು ಗೋಡೌನ್ ಥರ ಇದೆ ಅಂತ ಹೇಳಿದ್ದೆ, ತೋರಿಸಿದೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ. ಅಲ್ಲಿ ಅವರ ಐಟಮ್ಸ್ಗಳನ್ನ ಇನ್ನೊಂದು ಸ್ವಲ್ಪ ಜೋಡಿಸ್ಕೊಳ್ಳೋದಿದೆ ಅಂದ್ಬಿಟ್ಟು ಬೇಗನೆ ಬಂದಿದ್ದರು. ಫೈವ್ ಓ ಕ್ಲಾಕ್ಗೆ ಬಂದು ಕ್ಲೀನಿಂಗ್ ಮಾಡ್ಕೊಳ್ತಾಯಿದ್ರು. ಮತ್ತು ಕಾಫಿ ತೊಗೊಂಡು ಬಂದೆ ನಾನಿವಾಗ ಅವರಿಗೆ. ಇನ್ನೂ ಕೆಲಸ ಮುಗ್ದಿಲ್ಲ ಅಂದ್ಬಿಟ್ಟು ಇಬ್ರಿಗೂ ಅಲ್ಲೇ ತೊಗೊಂಬಂದಿದ್ದೆ, ನಾನು ಇವಾಗ ಅಲ್ಲೇ ಕುಡಿತಾ ಇದ್ದೀನಿ. ಮತ್ತು ಇಲ್ಲಿ ಮೇಲ್ಗಡೆ ಬಂದರೆ ಸ್ವಲ್ಪ ಟೈಮ್ ಟೈಮ್ ಪಾಸ್ ಆಗುತ್ತೆ, ವೆಹಿಕಲ್ಸ್ ಎಲ್ಲ ತಿರುಗಾಡ್ತಾ ಇರುತ್ತೆ ನೋಡಿಕೊಂಡು ಹಾಗೇನೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಹೋಗೋಣ ಅಂದ್ಬಿಟ್ಟು ಬಂದಿದ್ದೆ. ಹಾಗೆ ನೀವು ನೋಡ್ತಾ ಇರ್ಬೋದು, ನಮ್ಮ ಮನೆ ಎದುರುಗಡೆನೆ ಒಂದು ಕಣ ಅಂತ ಹೇಳ್ತಾರೆ ಹಳ್ಳಿ ಕಡೆ, ಕಣ ಇದೆ ಮ ಎದುರುಗಡೆನೆ. ಇವಾಗ ಅಲ್ಲೆಲ್ಲ ರಾಶಿ ಹಾಕಿದ್ದಾರೆ ರಾಗಿನ. ಅದನ್ನ ಬಡಿಯೋದಕ್ಕೆ ಸ್ಟಾರ್ಟ್ ಮಾಡಿದರೆ, ಅದೆಲ್ಲ ತೂರೋದಕ್ಕೆಲ್ಲ ಸ್ಟಾರ್ಟ್ ಮಾಡಿದರೆ ಇನ್ನು ತುಂಬ ಗಲೀಜಾಗುತ್ತೆ ಮನೆಯೆಲ್ಲ, ಧೂಳು ಅಂದರೆ ಧೂಳು. ಹಾಗೆ ಕೈಕಾಲು ತುಂಬ ಉರಿ ಸ್ಟಾರ್ಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದೆ ರಾಗಿ ಗುಡ್ಡೆ ಎಲ್ಲ ಒಟ್ಟಿದ್ದಾರೆ ಇದರಲ್ಲಿ. ಇವಾಗ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ನಮಗೆ ಮನೇಲಿ ತುಂಬಾ ಗಲೀಜು, ಕೆಲಸ ಎಷ್ಟು ಮಾಡಿದ್ರೂ ಮತ್ತೆ ಧೂಳು ಬಂದು ಕೂರ್ತಾನೆ ಇರುತ್ತೆ. ಓಕೆ ಬನ್ನಿ ಫ್ರೆಂಡ್ಸ್, ನಾನು ಟಿಫನ್ ರೆಡಿ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಕೆಳಗಡೆ ಬಂದೆ. ಇವತ್ತು ಟಿಫನಿಗೆ ನೀರು ದೋಸೆಗೆ ಹಾಕಿದ್ದೀನಿ. ಹಾಗೇನೆ ಅದು ಕಾಂಬಿನೇಷನ್ ಆಗಿ ಸ್ಟ್ರಾಂಗ್ ಕೆಂಪು ಚಟ್ನಿ ಮಾಡ್ತಾಯಿದ್ದೀನಿ. ಡಿಫ್ರೆಂಟ್ ಆಗಿರುತ್ತೆ ಇದೊಂದು ಸ್ವಲ್ಪ, ಹಾಗಾಗಿ ನಾನು ನಿಮ್ಮ ಜೊತೆ ಅದನ್ನ ಶೇರ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಅದಕ್ಕೆ ನಾನು ತೊಗರಿಬೇಳೆ ಒಂದು ಟೇಬಲ್ ಸ್ಪೂನು ಮತ್ತು ಕಡಲೆಬೇಳೆ ಒಂದು ಟೇಬಲ್ ಸ್ಪೂನು ಒಂದು ಬೌಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆ ಹಣ್ಣು, ಹಾಗೆಯೇ ಎರಡು ಗಡ್ಡೆ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ಮತ್ತು ಎರಡು ಟೊಮೆಟೊ ಹಾಕೋತಾ ಇದ್ದೀನಿ. ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಕರಿಬೇವಿನ ಸೊಪ್ಪು ಮಾಮೂಲಿ ಒಗ್ಗರಣೆಗೆ. ಮತ್ತು ಮೆಣಸಿನ್ಕಾಯಿ ಏನಕ್ಕೆ ನೆನೆಸಿಟ್ಕೊಂಡಿದ್ದೀನಿ ಅಂದರೆ, ನಾನು ಅದು ತುಂಬ ಕಲರ್ ಚೆನ್ನಾಗಿ ಬರಬೇಕು ಅಂದರೆ ನೆನೆಸಿಟ್ಕೊಂಡು ನಾವು ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಅದೇ ನಾವು ಆಯಿಲಲ್ಲಿ ಫ್ರೈ ಮಾಡಿದರೆ ಸ್ವಲ್ಪ ಅಷ್ಟು ಕಲರ್ ಜಾಸ್ತಿ ಬರಲ್ಲ, ಡಿಮ್ ಆಗುತ್ತೆ. ಬನ್ನಿ ಇವಾಗ ಒಗ್ಗರಣೆಗೆ ಹಾಕೊಳ್ಳೋಣ. ಇದು ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗುತ್ತೆ ಫ್ರೆಂಡ್ಸ್. ಡಿಫ್ರೆಂಟ್ ಆಗಿದೆ ಇದು ಕೆಂಪು ಚಟ್ನಿ. ನೀವು ಯಾರಾದರೂ ಮಾಡೋದಿದ್ರೆ ನಿಮ್ಗೆ ಇಷ್ಟ ಆದರೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಆಯಿಲ್ ಕಾಯ್ದಿದೆ, ಇವಾಗ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆನೂ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಆಯಿಲ್ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಇದು ಫ್ರೈ ಮಾಡೋದಕ್ಕೋಸ್ಕರ. ಫ್ರೈ ಮಾಡಿಬಿಟ್ಟು ಮತ್ತೆ ಪೇಸ್ಟ್ ಮಾಡ್ಕೋಬೇಕು ಅದಕ್ಕೇ. ನೋಡಿ ಇವಾಗ ಅದು ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಂಥ ಕಡಲೆಬೇಳೆ ತೊಗರಿಬೇಳೆ ಎರಡನ್ನೂ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಫ್ರೈ ಆಗಲಿ ಇದು ಸ್ವಲ್ಪ ಗೋಲ್ಡಿಶ್ ಆದಮೇಲೆ ಮಿಕ್ಕಿದ ಐಟಮ್ಸ್ನೆಲ್ಲ ನಾನು ಇವಾಗ ಆ್ಯಡ್ ಮಾಡ್ತೀನಿ. ನೋಡಿ ಇವಾಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಈರುಳ್ಳಿ ಬೆಳ್ಳುಳ್ಳಿ ಅದು ಸ್ವಲ್ಪ ಕಲರ್ ಟ್ರಾನ್ಸ್ಪ್ಲೆ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡ್ತೀನಿ. ನೋಡಿ ಇವಾಗ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಮತ್ತು ಸಾಲ್ಟನ್ನು ಸ್ವಲ್ಪ ಹಾಕಿದ್ದೀನಿ ಇವಾಗ.
ನೋಡಿ, ಇವಾಗ ಕಾಯಿ ತುರಿ ಮತ್ತು ಹುಣಸೆಹಣ್ಣು, ಟೊಮೆಟೊ ಇದೆಲ್ಲನೂ ಒಟ್ಟಿಗೆ ಹಾಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಇದೊಂಥರ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡೋದು ಇದು. ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ನೆಂದಿದೆ ಇದು. ಇದು ಈ ರೀತಿ ಸಾಫ್ಟ್ ಆಗೋವರೆಗೂ ನೆನೆಸ್ಬೇಕು. ಒಂದು ಫಿಫ್ಟೀನ್ ಮಿನಿಟ್ಸ್ ಅಥವಾ ಟ್ವೆಂಟಿ ಮಿನಿಟ್ಸ್ ನೆನೆಸ್ಬೇಕು ಫ್ರೆಂಡ್ಸ್ ಇದನ್ನ. ನೋಡಿ, ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು ಗುಂಟೂರು ಮೆಣ್ಸಿನ್ಕಾಯಿ ಎರಡು ಸಪ್ರೇಟಾಗಿ ನಾನು ನೆನೆಸಿಟ್ಕೊಂಡಿದ್ದೀನಿ. ಆ ನೆನೆಸಿರೋ ನೀರನ್ನು ಸಹ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಬೇಯಬೇಕಲ್ವ, ಹಂಗಾಗಿ. ಮತ್ತು ಕಡಲೆಬೇಳೆ ತೊಗರಿಬೇಳೆ ಹಾಕಿರೋದ್ರಿಂದ ಅದು ಗಟ್ಟಿ ಆಗ್ಬಿಡುತ್ತೆ. ಗಟ್ಟಿ ಮಾಡ್ಕೋಬಾರ್ದು ನೀರು ದೋಸೆಗೆಲ್ಲ, ಸ್ವಲ್ಪ ತೆಳುವಾಗೇ ಇರಬೇಕು ಇದು ಚಟ್ನಿ ಗ್ರೇವಿ ಥರ. ಇದು ದೋಸೆಗೆ ಮಾತ್ರ ಅಲ್ಲ, ಅನ್ ರೈಸ್ಗೂ ಕಲ್ಸ್ಕೊಂಡು ತಿನ್ಬೋದು. ತುಂಬ ಸ್ಪೈಸಿ ಆಗಿರೋದ್ರಿಂದ ಚೆನ್ನಾಗಿರುತ್ತೆ. ಇದು ಸ್ಪೈಸಿನೆಸ್ ಇಷ್ಟಪಡೋರಿಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ನೋಡಿ, ನಾನು ಫ್ಯಾನ್ ಕೆಳಗಡೆ ಕ ತಣ್ಣಗಾಗಲಿ ಅಂದ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ಪೇಸ್ಟ್ ಮಾಡ್ಕೊಳ್ತೀನಿ. ಪೇಸ್ಟ್ ಮಾಡಿದ್ದಾಯಿತು ಫ್ರೆಂಡ್ಸ್. ತುಂಬ ಕಲರ್ ಬಂದಿತ್ತು ಇದು. ಇವತ್ತು ಮೋಡ ಇದೆ ಸ್ವಲ್ಪ, ಹಾಗಾಗಿ ಲೈಟ್ ಬೆಳಕಲ್ಲಿ ನಾನು ತೋರಿಸ್ತಾ ಇದ್ದೀನಿ. ತುಂಬ ಕಲರ್ ಬಂದಿದೆ ನೋಡಿ. ಕರಿಬೇವು ಮತ್ತು ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ ಅದಕ್ಕೆ. ಇವಾಗ ನೀರು ದೋಸೆ ಹಾಕ್ಕೊಳ್ತಾ ಇದ್ದೀನಿ ಅದಕ್ಕೆ. ಓಕೆ, ಟಿಫನ್ ಎಲ್ಲ ಆಯಿತು ಫ್ರೆಂಡ್ಸ್. ಮಕ್ಕಳು ಕೆಲಸಗಳೂ ಆಯಿತು ಆಲ್ಮೋಸ್ಟು. ಇವಾಗ time already one o'clock ಆಗ್ತಾ ಬಂತು. ಇವಾಗಷ್ಟೇ ಮಗ ಮಲ್ಕೊಂಡಿದ್ದಾನೆ. ಸೊ ನಾನಿವಾಗ ಒಂದು ಸ್ಯಾರಿನ ಕುಚ್ಚು ಹಾಕಿ ಕುಚ್ಚು ಹಾಕೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಈ ಸ್ಯಾರಿ ನಾನು ಆಲ್ರೆಡಿ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಇದನ್ನು ನನ್ನ ಅಕ್ಕ ಕೊಡಿಸಿದ್ದು ಅಂದ್ಬಿಟ್ಟು ಹೇಳಿದ್ದೆ ನಿಮಗೆ. ಲಾಸ್ಟ್ ಗೌರಿ ಹಬ್ಬದಲ್ಲಿ ಕೊಡಿಸಿದ್ದು. ಅದಕ್ಕಿನ್ನ ಏನು ನಾನು ವರ್ಕ್ ಮಾಡಿರಲಿಲ್ಲ. ಇವಾಗ ಇದಕ್ಕೆ ನೋಡಿ ಮ್ಯಾಚಿಂಗ್ ಥ್ರೆಡ್ನ ತೊಗೊಂಡು ಎಂಟೆಳೆ ದಾರನ ಸುತ್ತಿಟ್ಕೊಂಡಿದ್ದೀನಿ ಈ ರೀತಿ ಪೇಪರಲ್ಲಿ. ಇವಾಗ ಕ್ರೋಶ ಕುಚ್ಚು ಹಾಕೋಣ. ಒಂದು ತುಂಬ ಚೆನ್ನಾಗಿರೋ ಡೋನಟ್ ಡಿಸೈನು ಬ್ರೈಡಲ್ ಸ್ಯಾರಿ ಕುಚ್ಚು ಇದು. ತುಂಬ ಚೆನ್ನಾಗಿ ಬರುತ್ತೆ, ಗ್ರ್ಯಾಂಡ್ ವರ್ಕ್ ಬರುತ್ತೆ. ಅದನ್ನ ಹಾಕೋಣ ಅಂದ್ಬಿಟ್ಟು ಇವಾಗ ಕುತ್ಕೊಂಡಿದ್ದೀನಿ. ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು, ಈ ರೀತಿ ನನಗೆ ಫ್ರೀ ಆದಾಗ ನಾನು ಈಗ ಏನಾದರೂ ಒಂಥರ ಕೆಲಸ ಮಾಡ್ಕೊಳ್ತಾ ಇರ್ತೀನಿ ಈ ರೀತಿ. ನೋಡಿ, ಇದಕ್ಕೆ ನಾನು ರಿಂಗ್ ಬೀಡನ್ನ ತೊಗೊಂಡಿದ್ದೀನಿ, ರಿಂಗ್ ಬೀಡನ್ನ. ಇವಾಗ ನಾನು ಯಾವ ರೀತಿ ಇದನ್ನು ವರ್ಕ್ ಮಾಡ್ತೀನಿ ಅಂತ ಲೈಟಾಗಿ ತೋರಿಸ್ಕೊಂಡು ಹೋಗ್ತೀನಿ. ಹಾಗೆ ಇದೊಂದೇ ಅಲ್ಲ ಫ್ರೆಂಡ್ಸ್, ನಾನು ನನ್ನ ನನ್ನ ಸ್ಯಾರಿಗಳಿಗೆ ಹಾಕ್ಕೊಂಡಿರೋ ಅಂಥ ತುಂಬ ಸ್ಯಾರೀಸ್ ಕ್ರೋಶ ಕುಚ್ಚುಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಪ್ರೀವಿಯಸ್ ವೀಡಿಯೋನ ವಾಚ್ ಮಾಡಿಲ್ಲದೆ ಇರೋರು ಮೇಲೆ ಕಾರ್ಡ್ಸ್ ಪ್ಲೇ ಮಾಡ್ತೀನಿ ಅಥವಾ ಡಿಸ್ಕ್ರಿಪ್ಷನ್ ಅದರ ಲಿಂಕ್ ಹಾಕಿರ್ತೀನಿ ನಾನು ಅದರದ್ದು, ಹೋಗಿ ಚೆಕ್ ಮಾಡ್ಬೋದು. ನನ್ನ ಸ್ಯಾರಿಗಳಿಗೆ ನಾನು ಯಾವ್ಯಾವ ಥರ ಕುಚ್ಚಸ್ಗಳನ್ನ ಹಾಕ್ಕೊಂಡಿದ್ದೀನಿ ಅಂದ್ಬಿಟ್ಟು ತುಂಬ ವೆರೈಟಿ ಕುಚ್ಚಸ್ನ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ನೋಡೋ ಇಂಟ್ರೆಸ್ಟ್ ಇದ್ದವರು ಹೋಗಿ ಚೆಕ್ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಇದನ್ನು ನಾನು ತುಂಬ ದಿನದಿಂದ ಹಾಕೋಣ, ಈ ಡಿಸೈನ್ ಮಾಡಬೇಕು ಮಾಡ್ಕೋಬೇಕು ನನ್ನ ಸ್ಯಾರಿಗೆ ಅಂದ್ಬಿಟ್ಟು ನಾನು ಯಾರೋ ಒಂದು ಬೇರೆಯವ್ರ ಸ್ಯಾರಿನಲ್ಲಿ ನೋಡಿಬಿಟ್ಟು ತುಂಬ ಇಷ್ಟಪಟ್ಕೊಂಡು ನಾನು ಹಾಕೋಣ ಅಂದ್ಬಿಟ್ಟು ಬೇರೆ ವರ್ಕ್ ಮಾಡಿರಲಿಲ್ಲ ಇದಕ್ಕೆ. ಇವಾಗ ಇದನ್ನು ತೊಗೊಂಡಿದ್ದೀನಿ. ತುಂಬ ದಿನ ಆಯಿತು, ಮಾಡೋಕ್ಕಾಗಿರಲಿಲ್ಲ ನನಗೆ. ಸರಿ ಇವಾಗ ಮಾಡೋಣ ಅಂದ್ಬಿಟ್ಟು ಕೂತ್ಕೊಂಡಿದ್ದೀನಿ. ಹೇಗೆ ಬರುತ್ತೆ ಅಂತ ನೋಡೋಣ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಆ ರಿಂಗ್ ಬೀಡ್ ಏನು ನಾನು ನಿಮಗೆ ತೋರಿಸ್ದೆ ಅದು ತುಂಬ ಇಲ್ಲ, ಅದು ಒಂದು ಹಾಫ್ ಸ್ಯಾರಿಗೆ ಆಗೋಷ್ಟಿದೆ. ಸರಿ ಇವತ್ತು ಹಾಸನ ಹೋಗೋಣ ಅಂತ ಹೇಳ್ತಾಯಿದ್ರು ಹಸ್ಬೆಂಡು. ಇವತ್ತಿಲ್ಲಾಂದರೆ ನಾಳೆ ಹೋದರೆ ಆಯಿತು, ಹೋದಾಗ ತೊಂದರೆ ಆಯಿತು ಅಂದ್ಬಿಟ್ಟು ಇವಾಗ ಇರೋ ಅಷ್ಟಕ್ಕೆ ಮಾಡ್ತಾಯಿದ್ದೀನಿ. ನೋಡಿ, ರಿಂಗ್ ಬೀಡನ್ನ ತೊಗೊಂಡು ಇವಾಗ ಅದ್ರ ಸುತ್ತ ನಾನು ಡಬಲ್ ಕ್ರೋಶ ಮಾಡ್ಕೊಂಡು ಬರ್ತಾಯಿದ್ದೀನಿ ಫ್ರೆಂಡ್ಸ್.
ಈ ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿಯಾಗಿ ಆ ರಿಂಗ್ ಸುತ್ತ ನಾನು ಡಬಲ್ ಕ್ರೋಶ ಹಾಕ್ಕೊಂಡು ಬಂದಿದ್ದೀನಿ. ನಾನು ಇದನ್ನ ನಿಮ್ಮ ಜೊತೆ ಡೀಪಾಗಿ ಏನು ಶೇರ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಇಂಟ್ರೆಸ್ಟ್ ಇರೋರು ಹೇಳಿ, ನಾನು ಬೇಕಾದರೆ ಅದನ್ನು ಯಾವ ರೀತಿ ಹಾಕೋದು ಅಂತ ಡೀಟೇಲಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಈ ಕುಚ್ಚನ್ನ ನಾವು ಕಲಿಬೇಕಾದ್ರೆ ನಾನು ತುಂಬ ಚಿಕ್ಕ ಚಿಕ್ಕ ಪೀಸ್ಗಳಿಗೆ ಮಾಡಿ ತುಂಬ ವೆರೈಟಿ ಡಿಸೈನ್ನ ಮಾಡಿ ಇಟ್ಕೊಂಡಿದ್ದೆ. ಅದನ್ನ ಒಂದು ಆಲ್ಬಮ್ ಮಾಡೋಣ ಅಂದ್ಬಿಟ್ಟು ಅದು ಅಷ್ಟೇ ಇನ್ಕಂಪ್ಲೀಟ್ ಆಗಿದೆ, ನನಗೆ ಆ ಕೆಲಸ ಕಂಪ್ಲೀಟ್ ಆಗಲಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ವರ್ಕ್ಗಳನ್ನ ಮಾಡಿದ್ದೀನಿ, ವೆರೈಟಿ ಡಿಸೈನ್ಸ್ ಸ್ವಲ್ಪ ಸ್ವಲ್ಪ ಪೀಸ್ಗೆ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಆಲ್ಬಮ್ ಮಾಡೋದಕ್ಕೆ ನನಗೆ ಟೈಮ್ ಸಿಗ್ತಾಯಿಲ್ಲ. ನೋಡಿ, ಈ ರೀತಿಯಾಗಿ ಪ್ಲೈನಾಗಿ ಒಂದು ಕಲರ್ ಆಯಿತು, ಇದ್ರ ಮೇಲ್ಗಡೆ ಇನ್ನೊಂದು ಕಲರ್ ಬರುತ್ತೆ ಫ್ರೆಂಡ್ಸ್. ಅದನ್ನು ನಾನು ನಿಮ್ಮ ಜೊತೆ ಆದರೆ ಶೇರ್ ಮಾಡ್ತೀನಿ. ಇವಾಗ ಇದು ರಿಂಗ್ಗಳು ಎಷ್ಟಿದೆ ಅಷ್ಟನ್ನ ಕಂಪ್ಲೀಟ್ ಮಾಡಿಬಿಡ್ತೀನಿ ಇದನ್ನ ಫಸ್ಟು, ಆಮೇಲೆ ಅದನ್ನು ನೆಕ್ಸ್ಟ್ ಸ್ಟೆಪ್ ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ತೋರಿಸ್ತೀನಿ. ಈ ವರ್ಕ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಕೊನೆಯಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ. ಬೇರೆ ಯಾವುದಾದ್ರೂ ವರ್ಕ್ ಮಾಡೋಣ ಅಂದ್ಕೊಂಡೆ, ಆದರೆ ನಾನು ಇದೇ ವರ್ಕ್ನ ಮಾಡಬೇಕು ಇದಕ್ಕೆ ಅಂತ ತುಂಬ ಇಷ್ಟಪಟ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಸೆಕೆಂಡ್ ಸ್ಟೆಪ್ ಈ ರೀತಿಯಾಗಿ ಬರ್ತಾಯಿದೆ. ಅದ್ರ ಸುತ್ತ ನಾನು ಬೀಡನ್ನ ಹಾಕ್ತಾಯಿದ್ದೀನಿ. ಇದೊಂಥರ ಇಯರಿಂಗ್ಸ್ನ ನೋಡ್ದಂಗೆ ಫೀಲ್ ಆಗುತ್ತೆ. ಮೇಲ್ಗಡೆ ಓಲೆ ಬರುತ್ತೆ, ಈ ಥರ ಕೆಲವೊಂದು ಡಿಸೈನ್ಗಳು ಬಂದಿರುತ್ತೆ, ಆ ಥರನೇ ತುಂಬ ಚೆನ್ನಾಗಿ ಬರುತ್ತೆ. ಇದು ಕಂಪ್ಲೀಟ್ ಆದಮೇಲೆ ಇನ್ನೂ ಒಳ್ಳೆ ಲುಕ್ ಬರುತ್ತೆ. ಅದು ನಾನು ನಾನು ಕಂಪ್ಲೀಟ್ ಆದಮೇಲೆ ಇನ್ನೊಂದು ಸಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಆ ಸೆಂಟ್ರಲ್ ಹೋಲ್ಸ್ ಏನಿದೆ ಅದು ಹೋಲ್ಸ್ ಈ ರೀತಿ ಕಾಣಿಸ್ತಾ ಇರಬೇಕು. ಇದನ್ನ ಡೋನಟ್ ಡಿಸೈನ್ ಅಂತ ಹೇಳ್ತಾರೆ. ಬೇರೆ ವರ್ಕ್ನ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಬೇರೆ ವರ್ಕ್ ಆಗಿದ್ರೆ ಇನ್ನೂ ಬೇಗ ಆಗೋಗಿರೋದು. ಇದು ಸ್ವಲ್ಪ ಟಫ್ ಇದೆ ವರ್ಕು, ಆದರೂ ಪರವಾಗಿಲ್ಲ. ನಾನು ಸ್ವಲ್ಪ ಟಫ್ ಇರೋ ವರ್ಕ್ನೇ ಮಾ ಸೆಲೆಕ್ಟ್ ಮಾಡ್ಕೊಂಡು ಮಾಡೋದು ಟ್ರೈ ಮಾಡ್ತೀನಿ ಆದಷ್ಟು. ನನ್ನ ಸ್ಯಾರಿಗಳನ್ನ ನೀವು ವಾಚ್ ಮಾಡಿಲ್ಲ ಅಂದರೆ ನಾನು ಕುಚ್ಚು ಹಾಕಿರೋದು ಒಂದು ವೀಡಿಯೋ ಮಾಡಿದ್ದೀನಿ ನನ್ನ ಸ್ಯಾರಿಗಳಿಗೆ, ಅದರಲ್ಲಿ ನೋಡ್ಬೋದು ನೀವು ಎಷ್ಟು ವೆರೈಟಿಯಾಗಿ ನಾನು ಕುಚ್ಚಸ್ಗಳನ್ನ ಹಾಕ್ಕೊಂಡಿದ್ದೀನಿ ಅಂತ. ಒಂದೇ ಥರ ಡಿಸೈನ್ನ ಮತ್ತೆ ಇನ್ನೊಂದು ಸ್ಯಾರಿಗೆ ನಾನು ಕಾಪಿ ಮಾಡೋಕ್ಕೋಗಲ್ಲ. ಓಕೆ ಫ್ರೆಂಡ್ಸ್, ನಾನು ಈ ವರ್ಕ್ನ ಎಷ್ಟಾಗುತ್ತೋ ಅಷ್ಟು ಕಂಪ್ಲೀಟ್ ಮಾಡಿಬಿಟ್ಟು ನಾನು ಮತ್ತೆ ಮಾರ್ನಿಂಗಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಬರ್ತಾಯಿದೆ. ಹಾಯ್ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? Welcome back to Preethi's Hassan Life style. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನನ್ನ ಕಡೆಯಿಂದ ಮತ್ತು ನನ್ನ ಫ್ಯಾಮಿಲಿ ಕಡೆಯಿಂದ. ಮತ್ತು ಎಲ್ಲರೂ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನ್ನ ಜೊತೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಳಿ ನೀವೆಲ್ಲ ಹೊಸ ವರ್ಷ ಹೇಗೆ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಅಂತ. ನಮ್ಮ ಮನೇಲೆಲ್ಲ ನೈಟ್ ಏನು ಸೆಲೆಬ್ರೇಷನ್ ಏನಿಲ್ಲ. ಇವತ್ತು ಮಾರ್ನಿಂಗ್ ಅಷ್ಟೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಮೂಲಿ ನಾವು ಪೂಜೆ ಮಾಡಿದ್ವಿ. ಮತ್ತು ಏನಾದರೂ ಒಂದು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ನೀವೆಲ್ಲರೂ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನ ನನ್ನ ಜೊತೆ ಶೇರ್ ಮಾಡಿ ಫ್ರೆಂಡ್ಸ್. ಕಳೆದ ವರ್ಷ ನಿಮಗೆ ಗೊತ್ತಿದೆ, ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಥರ ಪ್ರಾಬ್ಲಮ್ಸಲ್ಲಿ ಸಫರ್ ಆಗಿದ್ದೀವಿ. ಈ ವರ್ಷ ಆ ರೀತಿ ಆಗೋದು ಬೇಡ. ದೇವರು ಎಲ್ರಿಗೂ ಸುಖ ಶಾಂತಿ ನೆಮ್ಮದಿನ ಕೊಟ್ಟು ಎಲ್ಲರೂ ಕಷ್ಟಗಳನ್ನು ದೂರ ಮಾಡಲಿ. ಮತ್ತೆ ಯಾರೆಲ್ಲ ಏನಿಲ್ಲ ಕನಸುಗಳು ಇಟ್ಕೊಂಡಿದ್ದೀರಾ ಈ ವರ್ಷ ಅದು ಸಕ್ಸಸ್ ಆಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. Once again I wish you very happy new year all of you.
ಓಕೆ ಬನ್ನಿ ಫ್ರೆಂಡ್ಸ್, ಮಾರ್ನಿಂಗಿಂದ ನನ್ನ ರೊಟೀನ್ ಯಾವ ರೀತಿ ಇತ್ತು ಅಂದ್ಬಿಟ್ಟು ನಾನು ನಿಮಗೆ ಲೈಟಾಗಿ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಇದು ನ್ಯೂ ಇಯರ್ ಮಾರ್ನಿಂಗಿಂದ ನಾನು ಈವ್ನಿಂಗ್ವರೆಗೂ ನನಗೆ ಏನು ಕೆಲಸ ಮಾಡಿದೆ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಹೇಳ್ತಾ ಹೋಗ್ತೀನಿ. ನೋಡಿ, ಇವಾಗ ನನ್ನ ಟಿಫನ್ ಎಲ್ಲ ಆಯಿತು. ಮನೆ ಒರ್ಸೋದಕ್ಕೆ ಅಂತ ಅಮ್ಮ ಗುಡಿಸ್ಕೊಟ್ಟಿದ್ದಾರೆ ನನಗೆ. ನಾನು ಒರ್ಸ್ಕೊಂಬರೋಣ ಅಂದ್ಬಿಟ್ಟು ಇವಾಗ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಟಿಫನಿಗೆ ನಾನಿವತ್ತು ಅವರೆಕಾಳ್ದು ಪಲಾವ್ ಮಾಡಿದ್ದೆ. ಟಿಫನ್ ಎಲ್ರದ್ದು ಆಯಿತು, ಮಕ್ಕಳದ್ದು ಟಿಫನ್ ಆಯಿತು. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಯಾರೆಲ್ಲ ಇದೆ ಮೊದಲನೇ ವೀಡಿಯೋ ಆಗಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾ ಇದ್ದೀರಾ, ಆದಷ್ಟು ವೀಡಿಯೋ ಕೆಳಗಡೆ ಇರುವಂಥ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೇಲೆ ಬರುವಂಥ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ವಾಚ್ ಮಾಡಿ. ಇದರಿಂದ ನಾನು ನೆಕ್ಸ್ಟ್ ಮಾಡೋ ಅಪ್ಲೋಡ್ ಮಾಡೋವಂಥ ಯೂಸ್ಫುಲ್ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರ್ತಾ ಹೋಗುತ್ತೆ. ನೋಡಿ, ಪ್ರತಿ ಸಲನೂ ಹೊಸ ವರ್ಷಗಳು ಸ್ಟಾರ್ಟ್ ಆದಾಗ ಈ ವರ್ಷ ಏನಾದರೂ ಮಾಡೋಣ, ಒಂದು ಏನಾದರೂ ಒಂದು ಯೂಸ್ಫುಲ್ ಕೆಲಸಗಳನ್ನ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ. ಆದರೆ ಯಾವುದು ನಾವು ಅಂದ್ಕೊಂಡಿದ್ದ ರೀತಿ ಆಗಲ್ಲ. ಲಾಸ್ಟ್ ಇಯರು ಹಾಗೆ ಆಯಿತು. ಸರಿ, ಈ ವರ್ಷನಾದರೂ ನಾವು ಅಂದ್ಕೊಂಡಿದ್ದೇನಾದರೂ ಆಗುತ್ತಾ ಅಂತ ನೋಡೋಣ. ಓಕೆ, ಮನೆಯೆಲ್ಲ ಕ್ಲೀನಿಂಗ್ ಆಯಿತು ಫ್ರೆಂಡ್ಸ್. ನಾವು ಸ್ನಾನಕ್ಕೂ ಹೋಗಿ ಬಂದ್ವಿ. ಮಗಳದು ಸ್ನಾನ ಆಯಿತು, ನಂದು ಸ್ನಾನ ಆಯಿತು. ಮತ್ತು ಹಸ್ಬೆಂಡ್ ಇವತ್ತು ಈವ್ನಿಂಗ್ ಮಕ್ಕಳನ್ನ ಸಂಜೆ ಆಚೆ ಕರ್ಕೊಂಡು ಹೋಗೋಣ ಅಂತ ಹೇಳಿದ್ದಾರೆ. ಸರಿ, ಇವತ್ತೇನು ನಮಗೋಸ್ಕರ ನಾವು ಏನು ಮಾಡ್ಕೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಮಕ್ಕಳು ಸ್ವಲ್ಪ ಖುಷಿಯಾಗಿರಲಿ ಇವತ್ತು ಅಂದ್ಬಿಟ್ಟು ಮಕ್ಳಿಗೋಸ್ಕರ ನಾವು ಆಚೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಸರಿ, ಇವಾಗ ಮಕ್ಕಳನ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ನಂದೊಂದು ಸ್ವಲ್ಪ ಕೆಲಸ ನಿನ್ನೆ ನಾನು ವರ್ಕ್ ಮಾಡ್ತಾ ಇದ್ದಿದ್ದು ಇನ್ಕಂಪ್ಲೀಟ್ ಆಗಿತ್ತು. ಸ್ವಲ್ಪ ಇವಾಗ ಎಷ್ಟಾಗುತ್ತೆ ಅಷ್ಟು ಮಾಡೋಣ ಅಂತ ತೊಗೊಂಡೆ, ಆದ್ರೇನು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಮಾಡಿದೆ, ಆದರೆ ಬೇರೆ ಕೆಲಸಗಳಿತ್ತು. ಮಗಳು ತುಂಬ ಹಠ ಮಾಡ್ತಾಯಿದ್ಲು, ಅಮ್ಮ ಏನಾದರೂ ವೀಡಿಯೋ ಮಾಡಿ, ಮೊದಲೆಲ್ಲ ಟಿಕ್ ಟಾಕ್ ಇದ್ದಿದ್ದಾಗ ಟಿಕ್ ಟಾಕ್ ವೀಡಿಯೋ ಮಾಡಿ ಅಂತ ಹೇಳೋಳು, ಮಾಡ್ತಾಯಿದ್ವಿ ಅವಾಗ ಸ್ವಲ್ಪ. ಇವಾಗ ಏನು ಮಾಡಿಲ್ಲ, ಮಾಡೋಣ ಅಮ್ಮ ಮಾಡೋಣ ಅಮ್ಮ ಅಂತಿದ್ಲು. ಸರಿ ಅಂದ್ಬಿಟ್ಟು ಅವಳಿಗೊಂದು ಅವಳಿಗೋಸ್ಕರ ಒಂದೆರಡು ವೀಡಿಯೋ ಕ್ಲಿಪ್ಸ್ನ ನಾನು ರೆಡಿ ಮಾಡಿದೆ, ಇನ್ಸ್ಟಾಗ್ರಾಮಲ್ಲಿ ಹಾಕೊಳ್ಳೋಣ ಅಂದ್ಬಿಟ್ಟು. ಅದನ್ನ ನಾನು ನಿಮ್ಮ ಜೊತೆ ಲೈಟಾಗಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಇದನ್ನ ನಾನು ಇದಕ್ಕೆ ಸಾಂಗ್ ಸೆಟ್ ಮಾಡಿದ್ದೆ ಫ್ರೆಂಡ್ಸ್. ನಾನು ಇದನ್ನ ಯೂಟ್ಯೂಬಲ್ಲಿ ಹಾಕೋದ್ರಿಂದ ನನಗೆ ಕಾಂಪ್ ಕಾಪಿರೈಟ್ ಸ್ಟ್ರೈಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅದನ್ನ ಮ್ಯೂಟ್ ಮಾಡಿಬಿಟ್ಟು ಜಸ್ಟ್ ಒಂದು ಸ್ವಲ್ಪ ಮ್ಯೂಸಿಕ್ ಹಾಕಿದ್ದೀನಿ ಅಷ್ಟೇ. ನಿಮ್ಗೆ ಇಷ್ಟ ಆದರೆ ಇದನ್ನ ಲೈಕ್ ಮಾಡಿ. Good evening friends, time already five o'clock ಆಗಿದೆ. ಇವಾಗ ರೆಡಿ ಆಗಿದ್ವಿ, ಮಕ್ಕಳು ನಾವು ರೆಡಿ ಆಗಿದ್ವಿ. ಅಮ್ಮ ಬರ್ತಾ ಇಲ್ಲ, ಗಾಡಿ ಇರೋದು ಒಂದೇ ಆಗಿರೋದ್ರಿಂದ ಅಮ್ಮ ಮನೇಲೇ ಉಳ್ಕೊಳ್ತಾ ಇದ್ದಾರೆ. ಅವರು ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು. ಸರಿ, ಮಕ್ಳ ಜೊತೆ ನಾವೇ ಇಬ್ಬರು ಹೋಗ್ತಾ ಇದ್ದೀವಿ.
ಓಕೆ ಫ್ರೆಂಡ್ಸ್, ನಾವೆಲ್ಲ ಹೋಗ್ತೀವಿ, ಏನು ಮಾಡ್ತೀವಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಲೈಟಾಗಿ ಶೇರ್ ಮಾಡ್ತೀನಿ. ಆದರೆ ನಿಮ್ಗೆ ಕಂಪ್ಲೀಟಾಗಿ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಸ್ವಲ್ಪನೇ ಶೇರ್ ಮಾಡ್ತೀನಿ, ಸ್ವಲ್ಪನಾದರೂ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಫಸ್ಟು ನಾವು ಪಾರ್ಕಿಗೆ ಬಂದಿದ್ದೀವಿ ಮಕ್ಕಳು ಎಂಟರ್ಟೈನ್ಮೆಂಟ್ಗೋಸ್ಕರ. ಅವ್ರ ಖುಷಿ ಆಗಲಿ ಫಸ್ಟು, ಅವರು ಎಲ್ಲ ಮುಗಿಸ್ಕೊಳ್ಳಿ ಅಂದ್ಬಿಟ್ಟು, ಆಟಗಳೆಲ್ಲ ಮುಗೀಲಿ ಅಂದ್ಬಿಟ್ಟು ಫಸ್ಟ್ ಪಾರ್ಕಿಗೆ ನಮ್ಮನ್ನ ಡ್ರಾಪ್ ಮಾಡಿದ್ದಾರೆ. ಹಾಗೆ ಅವ್ರೊಂದು ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬೇಗ ಬರ್ತೀನಿ ಅಂತ ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ ಅವರು. ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ನೋಡಿ, ಮಗ ಬಂದು ತುಂಬ ದಿನ ಆಯಿತು, ಅವ್ನು ಬಂದೇ ಇಲ್ಲ. ಒಂದ್ಸಲ ಅಷ್ಟೇ ಬಂದಿದ್ದ. ಅವ್ನು ಹೋಗಕ್ಕೆ ಭಯ ಪಡ್ತಾ ಇದ್ದಾನೆ, ಹೋದ್ಮೇಲೆ ಸರಿ ಹೋಗ್ತಾನೆ. ಅವಳು ಓಡೋದ್ಲು. ನೋಡಿ, ಇವಾಗ ಜೋಕಾಲಿಯಿಂದ ಸ್ಟಾರ್ಟ್ ಆಗಿದೆ ಅವನದು. ಯಾವ್ಯಾವ ಆಟಗಳು ಆಡ್ತಾನೆ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ತೋರಿಸ್ತೀನಿ. ತುಂಬ ಮಕ್ಳುಗಳಿದ್ದಾರೆ, ಆಟ ಆಡ್ತಾ ಇದ್ದಾರೆ ಎಲ್ಲರೂ. ಲಾಸ್ಟ್ ಟೈಮ್ ಬಂದಾಗ ಅಷ್ಟು ಏನು ಮಕ್ಳಿರಲಿಲ್ಲ, ಈ ಸಲ ತುಂಬ ಮಕ್ಕಳಿದ್ದಾರೆ. ಓಕೆ, ಹಸ್ಬೆಂಡ್ ಬೇಗನೆ ಬಂದರು, ಅವ್ರ ಕೆಲಸ ಮುಗೀತು ಅಂದ್ಬಿಟ್ಟು ನಮ್ಮನ್ನ ಸಿಟಿ ಕರ್ಕೊಂಡು ಹೋಗೋದಕ್ಕೆ ಅಂದ್ಬಿಟ್ಟು. ಮತ್ತು ಬೇರೆ ಸ್ವಲ್ಪ ಶಾಪಿಂಗ್ ಎಲ್ಲ ಇದೆ ಫ್ರೆಂಡ್ಸ್. ನಾನು ಆದರೆ ಇವತ್ತು ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಇಲ್ಲಾಂದರೆ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋದಲ್ಲಿ ಅದನ್ನ ನಿಮ್ಮ ಜೊತೆ ನಾನು ಏನೇನು ಶಾಪ್ ಮಾಡಿದೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮನೆಗೆ ಬೇಕಾಗಿರೋ ಕೆಲವೊಂದು ವಸ್ತುಗಳನ್ನ ತೊಗೊಳೋದಿದೆ, ಸೊ ಹಾಗಾಗಿ ಇವಾಗ ಮಕ್ಕಳನ್ನೆಲ್ಲ ಕೆಲಸ ಅವ್ರದ್ದೆಲ್ಲ ಮುಗಿಸ್ಕೊಂಡು ಹೊರಡ್ತೀವಿ. ಓಕೆ, ಇವತ್ತಿನ ಸ್ಪೆಷಲ್ ಏನಿದ್ರು ಮಕ್ಕಳಿಗೇನೆ, ಅವ್ರ ಖುಷಿಗೋಸ್ಕರ ಸ್ಪ ನಾವು ನ್ಯೂ ಇಯರ್ನ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಸರಿ ಫ್ರೆಂಡ್ಸ್, ನಮ್ಮ ಕೆಲಸ ಎಲ್ಲ ಮುಗೀತು. ಆಲ್ಮೋಸ್ಟ್ ಏಯ್ಟ್ ತರ್ಟಿ ಆಗಕ್ಕೆ ಬಂತು ಟೈಮು. ನಾವು ಫೈವ್ ಓ ಕ್ಲಾಕಾಗಿ ಬಂದಿದ್ದು. ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಹೊರಡೋಷ್ಟರಲ್ಲಿ ಇಷ್ಟೊತ್ತಾಯಿತು. ನಮ್ಮ ಶಾಪಿಂಗೂ ಮುಗೀತು ಫ್ರೆಂಡ್ಸ್. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಲಾಂಗ್ ಆಗೋದು ಬೇಡ ಅಂದ್ಬಿಟ್ಟು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ friends. Take care all of you, bye.